ಕರ್ನಾಟಕ ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟ ವತಿ ಇಂದು ಜಾತಿ ಜನತೆ ವರದಿ ಬಗ್ಗೆ ಸಭೆ ಆಯೋಜಿಸಲಾಯಿತು. ಸಮುದಾಯದ ಸ್ವಾಮೀಜಿಗಳು ಹಾಗೂ ನೇಕಾರ ಸಮುದಾಯದ ಪ್ರಮುಖ ಮುಖಂಡರುಗಳು ಪಾಲ್ಗೊಂಡಿದ್ದರು. ಸರ್ಕಾರ ತೆಗೆದುಕೊಳ್ಳುತ್ತಿರುವ ನಿರ್ಧಾರಗಳನ್ನು ಪುನಃ ಪರಿಶೀಲಿಸಬೇಕು ಎಂದು ಆಗ್ರಹಿಸಿದರು.
2015ರಲ್ಲಿ ಜಾತಿ ಗಣತಿ ವರದಿ ಮಾಡಬೇಕು ಸಂದರ್ಭದಲ್ಲಿ ಒಕ್ಕೂಟದಲ್ಲಿ ಸುಮಾರು ಸಭೆಗಳನ್ನು ಮಾಡಿದ್ದಾರೆ. ಮಠಾಧೀಶರ ಸಾನ್ನಿಧ್ಯದಲ್ಲಿ ನಮ್ಮ ಗೌರವಾಧ್ಯಕ್ಷರಾದ ಕೊಂಡೇನವರ ಹಾಗೂ ನಮ್ಮ ಅಂದಿನ ಅಧ್ಯಕ್ಷರಾದಂಥ MD. ಲಕ್ಷ್ಮಣವರ ನೇತೃತ್ವದಲ್ಲಿ ಸುಮಾರು ಸಭೆಗಳು ಮಾಡಿ ನಾವೇನು 60ರಿಂದ 65 ಲಕ್ಷ ಅಂಕಿಅಂಶ ನಮ್ಮಲ್ಲಿದೆ. ಆದರೆ ಜಾತಿ ಗಣತಿ ರಾಜ್ಯ ಸರ್ಕಾರದಿಂದ ಮಾಡಿದ್ದಾರೆ. ಅದು ಮಾಡಿದ್ರೆ ಅದನ್ನು ಸ್ವಾಗತ ಮಾಡ್ತೇವೆ. ಆದರೆ ಜಾತಿ ಗಣತಿ ಬಿಡುಗಡೆ ಆದ್ಮೇಲೆ ಅದನ್ನ ವಿರೋಧ ಮಾಡ್ತಾ ಇದ್ದೀವಿ ಅಷ್ಟೇ. ಸ್ವಾಗತ ಮಾಡ್ತಾ ಇದ್ದೀವಿ, ವಿರೋಧ ಮಾಡ್ತಾ ಇದ್ದೀವಿ. ಈ ಒಂದು ನಿಟ್ಟಿನಲ್ಲಿ ನಾವು ಒಂದು ದಾಖಲೆಗಳು ತಗೊಂಡಿದ್ದೇವೆ ಸರ್ಕಾರದಿಂದ. ಈ ದಾಖಲೆಗಳ ಪ್ರಕಾರ 9,28,000 ನಾವು ಜನಸಂಖ್ಯೆ ತೋರಿಸಿದ್ದಾರೆ. ನಾವಿರೋದು ಎಷ್ಟು? 65 ಲಕ್ಷ ಜನಸಂಖ್ಯೆ. ಅದರಿಂದ ನಾವೇನು ಮಾಡಬೇಕು, ಇದ್ರ ಬಗ್ಗೆ ನಾವು ಈಗಾಗಲೇ ಒಂದು ಮಠಾಧೀಶರ ಒಂದು ಸಾನ್ನಿಧ್ಯದಲ್ಲಿ MD. Lakshmanagowda, Keshava Prasad, S Harish ಅವರ ಎಲ್ಲ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ನಾವು ಮೌರ್ಯ ಹೋಟೆಲ್ ಈಗಾಗಲೇ ಒಂದು ಸಭೆಯನ್ನ ಮಾಡಿದ್ದೇವೆ. ಇಲ್ಲಿ ಒಂದು ನಿರ್ಣಯ ತಗೊಂಡು ಮುಂದೆ ಏನು ಮಾಡಬೇಕು ಅಂತ. ನಮ್ಮ ಒಂದು ಜಾತಿ ಗಣತಿ ನೇಕಾರ ಸಮುದಾಯಗಳ ಒಕ್ಕೂಟದಲ್ಲಿ ಆಗಬೇಕು ಅಂತೇಳಿ ನಾವು ಆ ದಿನನೇ ಚರ್ಚೆ ಮಾಡಿದ್ವಿ. ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ರಾಜ್ಯ ಸರ್ಕಾರದಲ್ಲಿ ನಾವು ಮಾತಾಡುವಾಗ ಎಲ್ಲರೂ ಹೇಳ್ತಾರೆ ನಮ್ದು ಅಷ್ಟು ಲಕ್ಷ ಇದೆ, ಇಷ್ಟು ಲಕ್ಷ ಇದೆ ಅಂತೇಳಿ. ಆದ್ರೆ ನಮ್ಗೆ ನಿಖರವಾಗಿ ಮಾಹಿತಿ ಇಲ್ಲ. ಆ ಮಾಹಿತಿ ಯಾವ ತರ ಮಾಡಬೇಕು, ನೇಕಾರ ಸಮುದಾಯಗಳ ಒಕ್ಕೂಟದಲ್ಲಿ ಎಲ್ಲಾ ಸಮುದಾಯಗಳು ಸೇರಿ ಒಂದು ಆಪ್ ಅನ್ನು ಬಿಡುಗಡೆ ಅಂತ ಮಾಡೋ ಕೆಲಸ ಅಲ್ಲ. ಎಲ್ಲಾ ಸಮುದಾಯಗಳಲ್ಲಿ ಜನಸಂಖ್ಯೆ ಎಷ್ಟೆಷ್ಟಿದೆ ಕ್ಷೇತ್ರವಾರು ನಮ್ಗೆ ಬೇಕಾಗಿದೆ. ವಿಧಾನಸಭಾ ಕ್ಷೇತ್ರವಾರು ಮಾಡಿದ್ರೆ ಮಾತ್ರ ನಮ್ಗೆ ನಾಳೆ ರಾಜಕೀಯದಲ್ಲಿ ಒಂದು ಪ್ರಾತಿನಿಧ್ಯ ಒಂದು ಭಾಗ ಆದ್ರೆ, ಶಿಕ್ಷಣ ಕ್ಷೇತ್ರದಲ್ಲೂ ನಮ್ಮನ್ನ ಮುಂದಿನ ದಿನಗಳಲ್ಲಿ ಗುರುತಿಸುವಂತ ಕೆಲಸ. ಮುಂದೆ ನಾವು ಒಂದು ಮುನ್ನೋಟ ಹಾಕೊಂಡಾಗ ಮುಂದೆ ಒಂದು ಯುವಕರ ಒಂದು ಭವಿಷ್ಯಕ್ಕಾಗಿ ನಾವಿದು ಜಾತಿ ಗಣತಿ ನೇಕಾರ ಸಮುದಾಯಗಳ ಒಕ್ಕೂಟದಿಂದ ನಾವು ಮಾಡಬೇಕಂತೇಳಿ ಈಗಾಗಲೇ ನಾವು ಚರ್ಚೆ ಮಾಡ್ತಾ ಇದ್ದೇವೆ. ಅದು ಒಂದು ಪ್ರತ್ಯೇಕವಾಗಿ ಒಂದೊಂದು ಸಮುದಾಯ ಎಷ್ಟೆಷ್ಟು ಜನಸಂಖ್ಯೆ ಅಂತೆ ಒಂದೇ ಆ್ಯಪ್ ಅಲ್ಲಿ ಎಲ್ಲ ಜನಸಂಖ್ಯೆ ಇವರು ವಿವರಣೆ ಮಾಡ್ತಾರೆ. ನಮ್ಮ ಅಂಬಾದಾಸ್ ರಾಮಮೂರ್ತಿ ಅವರು ಆ್ಯಪ್ ಬಗ್ಗೆ ವಿವರಣೆ ಕೊಡ್ತಾರೆ. ನಾವು ಇದು ಮಾಡಬೇಕಾಗಿದೆ. ಅವರವರ ಸಮುದಾಯ ಅಂಕಿಅಂಶ 224 ಕ್ಷೇತ್ರದಲ್ಲೂ ನಾವು ತಗೊಳ್ಬೇಕಾಗ್ತದೆ. ಕೆಲವು ಕ್ಷೇತ್ರದಲ್ಲಿ ಜಾಸ್ತಿ ಇರ್ಬೋದು, ಕೆಲವು ಕ್ಷೇತ್ರದಲ್ಲಿ ಕಮ್ಮಿ ಇರ್ಬೋದು. ಆದ್ರೆ ನಮ್ಗೆ ನಂಬಿಕೆ ಅಂಕಿಅಂಶ ಬೇಕಾಗಿದೆ. ಯಾಕಂದ್ರೆ ನಾವು ನಾಳೆ ದಿವಸ ತೆರದಲ್ಲಿ ಎಷ್ಟು ಜನಸಂಖ್ಯೆ ಇದೀವಿ, ಮಹಾಲಕ್ಷ್ಮಿ ಲೇಔಟಲ್ಲಿ ಎಷ್ಟು ಜನಸಂಖ್ಯೆ ಇದೀವಿ, ಯಲಹಂಕದಲ್ಲಿ ಎಷ್ಟು ಇದೀವಿ, ಆನೇಕಲ್ ಇರ್ಬೋದು, ದೊಡ್ಡಬಳ್ಳಾಪುರ ಇರ್ಬೋದು, ಹೆಚ್ಚು ಜನಸಂಖ್ಯೆ ನಾವು ನೇಕಾರರಿದ್ದೀವಿ. ಸುಮಾರಷ್ಟು ನಾನು ಪಟ್ಟಿ ಮಾಡಿದ್ದೇನೆ. ಒಂದು 25 ಕ್ಷೇತ್ರದಲ್ಲಿ ಜನಸಂಖ್ಯೆ ಹೆಚ್ಚು ನೇಕಾರರಿದ್ದಾರೆ. ಅದರಿಂದ 25 ಎಲ್ಲಾ ಕ್ಷೇತ್ರದಲ್ಲಿ ಇದ್ದಾರೆ.